ಆಗಸ್ಟ್ ಹದಿನೆಂಟರಂದು ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ davanagere ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಶಸ್ತಿ ಪ್ರದಾನ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಮ್ಮನು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದ ಸದ್ಯೋಜಾತ ಶಿವಾಚಾರ್ಯ ಸಭಾಭವನದಲ್ಲಿ davanagere ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಹನ್ನೆರಡನೇ ವಾರ್ಷಿಕೋತ್ಸವದ ಸಂಭ್ರಮಾಚರಣೆ ಹಾಗೂ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಪ್ರಯುಕ್ತ ಛಾಯಾಗ್ರಾಹಕರಿಗೆ ಡಾಟಾ ರಿಕವರಿ, ಆಲ್ಬಮ್ ಡಿಸೈನಿಂಗ್ ತರಬೇತಿ ನೀಡಲಾಗುವುದು. ಅಷ್ಟೇ ಅಲ್ಲದೆ ಛಾಯಾಗ್ರಾಹಕರು, ಛಾಯಾ ವೃತ್ತಿ ಬಾಂಧವರು ಮತ್ತು ಕುಟುಂಬ ವರ್ಗದವರಿಗೆ ವಿವಿಧ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ವೇಳೆ ಗ್ರಾಮಾಂತರ ವಲಯ ಅಧ್ಯಕ್ಷ ಕೊಂಡಜ್ಜಿ ಎಸ್ ರಾಜಶೇಖರ್, ಪ್ರಧಾನ ಕಾರ್ಯದರ್ಶಿ ದೇವೇಂದ್ರಪ್ಪ, ಗೌರವಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಮತ್ತಿತರಿದ್ದರು.
davanagere ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದಿಂದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕ ದಿನಾಚರಣೆ ಅಂಗವಾಗಿ ಹಾಗೂ davanagere ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ದಿನಾಚರಣೆ ಅಂಗವಾಗಿ ನಾಳೆ ಬೆಳಗ್ಗೆ ಮುರುಘರಾಜೇಂದ್ರ ಪ್ರೌಢಶಾಲೆಯ ವಿನೋಬ ನಗರದಲ್ಲಿ ಕ್ರೀಡೆಗಳು ಇಟ್ಕೊಂಡಿದ್ವಿ ಛಾಯಾಗ್ರಾಹಕರಿಗೂ ಮತ್ತು ಛಾಯಾಗ್ರಾಹಕ ಕುಟುಂಬದವರಿಗೂ. ಸೋಮವಾರ ಹತ್ತೊಂಬತ್ತನೇ ತಾರೀಕು ವರ್ಲ್ಡ್ ಫೋಟೋಗ್ರಫಿ ಡೇ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕ ದಿನಾಚರಣೆ ಅಂಗವಾಗಿ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಡೇಟಾ ರಿಕವರಿ ಕ್ಲಾಸ್ ಇಟ್ಕೊಂಡಿದ್ದೀವಿ. ಹನ್ನೊಂದು ಗಂಟೆಯಿಂದ ಡೇ ಆಲ್ಬಮ್ ಡಿಸೈನಿಂಗ್, ಮದುವೆ ಆಲ್ಬಮ್ ಡಿಸೈನ್ ಮಾಡೋಂಥ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಛಾಯಾಗ್ರಾಹಕರಿಗೂ ಮತ್ತು ವೃತ್ತಿ ಬಾಂಧವರು ಇಟ್ಕೊಂಡಿದ್ವಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅದರ ಜೊತೆಲಿ ಅವಾರ್ಡ್ ಫಂಕ್ಷನ್ ಇಟ್ಕೊಂಡಿದ್ವಿ. ಛಾಯಾಗ್ರಹಣ ಕ್ಷೇತ್ರದಲ್ಲಿ ದುಡಿದಂಥ ಹಿರಿಯ ಛಾಯಾಗ್ರಾಹಕರಿಗೂ ಮತ್ತು ಛಾಯಾಗ್ರಾಹಕರ ಕುಟುಂಬ ವರ್ಗದವರಿಗೂ ನಾವು ಪ್ರತಿ ವರ್ಷ ಅವಾರ್ಡ್ ಕೊಡ್ಕೊತ ಬರ್ತಾಯಿದ್ವಿ. ಕ ಕಳೆದ ಹನ್ನೆರಡು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಸ್ಥಳ ಬಂದು ಡಾಕ್ಟರ್ ಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮೀಜಿ ಹಿರೇಮಠ ಆವರಣ, ಎಮ್ ಸಿ ಬಿ ಬ್ಲಾಕ್, ನೀರಿನ ಟ್ಯಾಂಕಿ ಪಾರ್ಕ್ ಪಕ್ಕ. ಈ ಕಾರ್ಯಕ್ರಮಕ್ಕೆ davanagere ಜಿಲ್ಲಾ ಉಸ್ತುವಾರಿ ಸಚಿವರ SSMallikarjun ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮ ಉದ್ಘಾಟನೆಗೆ. ವಿಶೇಷ ಆಹ್ವಾನಿತರಾಗಿ ಸಂಸದರಾದ ಶ್ರೀಮತಿ prabha mallikarjun ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಗೂ davanagere ಜಿಲ್ಲಾಧಿಕಾರಿಗಳಾದ ಗಂಗಾಧರ್ ಸ್ವಾಮಿ ಸರ್ ಅವರು ಬರ್ತಾ ಇದ್ದಾರೆ. ಮಾಯಕೊಂಡ ಶಾಸಕರಾದ ಬಸಂತಪ್ಪ ಸರ್ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಪೂಜ್ಯ ಮಹಾಪೌರರಾದ ವಿನಾಯಕ್ ಪೈಲನ್ ಅವರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಗರಾಜ್ ಬಡದಾಳ್ ಅವರು, ಜಿಲ್ಲಾ ವರದಿಗಾರರ ಕೂಟದ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸನ್ಮಾನ್ಯ ಶ್ರೀ ಎಂ ಎಸ್ ಸಿದ್ದೇಶ್ ಕೋಟಿಯ ಕೋಟಿಯಾಳ್, ಕನ್ನಡಪರ ಹಿರಿಯ ಹೋರಾಟಗಾರರು ಹಾಗೂ ರಾಜ್ಯಾಧ್ಯಕ್ಷರು ಕನ್ನಡ ಸಮರಸೇನೆ, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸುಷ್ಮಾ ಎಸ್ ಟಿ ಸದಸ್ಯರು ಅನುಷ್ಠಾನ ಫೌಂಡೇಶನ್ bengaluru, ಅವರು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಶ್ರವಣ್ ಕುಮಾರ್ ಅವರು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಗುಮ್ನೂರು ಶ್ರೀನಿವಾಸ್ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು B J P S T Morcha, ಅವರು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ವಿಶೇಷವಾಗಿ ಹಾಂ ವಿಶೇಷವಾಗಿ davanagere ಎಲ್ಲ ಛಾಯಾಗ್ರಾಹಕ ವೃತ್ತಿ ಬಾಂಧವರಿಗೆ ಪ್ರತಿ ವರ್ಷದ ಈ ವರ್ಷ ಕೂಡ ಪ್ರ ಛಾಯಾಗ್ರಾಹಕರಿಗೆ ನಾವು ಆಲ್ಬಮ್ ಡಿಸೈನ್ ಮಾಡೋದು ಹೇಳ್ಕೊಡ್ತೀವಿ. ಮದುವೆಗಳಲ್ಲಿ ಯಾವ ಥರ ಆಲ್ಬಮ್ ಡಿಸೈನ್ ಮಾಡೋದು, ಆಟೋ ಮತ್ತು ಮ್ಯಾನುವಲ್ ವರ್ಕು ಹೇಳ್ಕೊಡ್ತೀವಿ. ಆಮೇಲೆ ಮದುವೆ ಫೋಟೋಗಳನ್ನ ಡಾಟಾ ತೊಗೊಂಬಂದಿರ್ತಾರೆ, ಕೆಲವೊಂದು ಡಿಲೀಟ್ ಆಗ್ಬಿಡ್ತವೆ. ಮದುವೆ ಫೋಟೋ ಇಂಪಾರ್ಟೆಂಟ್, ಜೀವನದಲ್ಲಿ ಏನು ಬೇಕಾದ್ರೂ ಸಂಪಾದನೆ ಮಾಡುವಂತೆ ಈ ನೆನಪುಗಳನ್ನ ಮತ್ತೆ ಸಂಪಾದನೆ ಮಾಡೋಕ್ಕಾಗಲ್ಲ. ಆ ಡಾಟಾನ ಹೆಂಗೆ ಇಟ್ಕೋಬೇಕು, ಆ ಡಿಸ್ಕ್ಗಳಲ್ಲಿ ಹೆಂಗೆ ಸೇವ್ ಮಾಡ್ಕೋಬೇಕು ಅನ್ನೋ ಒಂದು ಛಾಯಾಗ್ರಾಹಕರಿಗೆ ಹೇಳ್ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ, ಸಾರ್ವಜನಿಕರಿಗೂ ಅದಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ವಿಶೇಷವಾಗಿ ಛಾಯಾಗ್ರಹಣ ಕ್ಷೇತ್ರದಲ್ಲಿ ನಾವೇನು ಸಾಧನೆ ಮಾಡಿದಾರ ಅವರೆಲ್ಲ ಛಾಯಾಗ್ರಾಹಕರಿಗೂ ಅವಾರ್ಡ್ ಕೊಡ್ತೀವಿ.